ಬೆಳಗಾವಿ ಅಧಿವೇಶನದ ಮೊದಲ ದಿನದ ವಿಧಾನ ಪರಿಷತ್ ಕಲಾಪ ಹಲವು ಪ್ರಮುಖ ವಿಚಾರಗಳ ಚರ್ಚೆಗೆ ವೇದಿಕೆ ಆಯಿತು. ಪಡಿತರ ಚೀಟಿ ಗೊಂದಲ, ಸರ್ಕಾರಿ ಆಸ್ಪತ್ರೆಗಳಲ್ಲಿನ ದರ ಏರಿಕೆ, ಬಾಣಂತಿಯರ ಸಾವಿನ ವಿಚಾರ, ವಕ್ಫ್ ಆಸ್ತಿ ಕಬಳಿಕೆ ವಿಚಾರ ಸೇರಿದಂತೆ ಹಲವು ವಿಚಾರಗಳು ಚರ್ಚೆ ಆದವು. ಚಳಿಗಾಲದ ಅಧಿವೇಶನದ ಮೊದಲ ದಿನದ ಕಲಾಪದಲ್ಲಿ ಹಲವು ಪ್ರಮುಖ ವಿಚಾರಗಳ ಮೇಲೆ ಚರ್ಚೆ ನಡೆಯಿತು. ವಂದೇ ಮಾತರಂ ಗೀತೆ ಗಾಯನದೊಂದಿಗೆ ಸದನ ಸಮಾವೇಶಗೊಳ್ತು. ಬಳಿಕ ಸಂವಿಧಾನದ ಪ್ರಸ್ತಾವನೆ ಓದಿಸಿದ ಸಭಾಪತಿಗಳು ಪರಿಷತ್ ಕಲಾಪಕ್ಕೆ ಚಾಲನೆ ಕೊಟ್ಟರು. ಆರಂಭದಲ್ಲಿ ಉದ್ಯಮಿ ರತನ್ ಟಾಟಾ ಅವರನ್ನ ಒಳಗೊಂಡಂತೆ ಅಗಲಿದ ಗಣ್ಯರಿಗೆ ಸಂತಾಪವನ್ನು ಸೂಚಿಸಿದ್ರು. ಬಳಿಕ ನಡೆದ ಪ್ರಶ್ನೋತ್ತರ ಕಲಾಪದಲ್ಲಿ ಬಿಪಿಎಲ್ ಕಾರ್ಡ್ ರದ್ದಾದ ಬಳಿಕ ಜನ ಎದುರಿಸ್ತಾ ಇರುವಂತಹ ಸಂಕಷ್ಟದ ಬಗ್ಗೆ ವಿರೋಧ ಪಕ್ಷದ ಶಾಸಕರು ಸದನದ ಗಮನ ಸೆಳೆದರು. ಕಾರ್ಡ್ ವಿತರಣೆ ಗೊಂದಲ, ಅನರ್ಹತೆ ಹಿನ್ನೆಲೆಯಲ್ಲಿ ಆಗ್ತಾ ಇರುವಂತಹ ಸಂಕಷ್ಟದ ಬಗ್ಗೆ ಸದನದ ಗಮನಕ್ಕೆ ಸೆಳೆದ್ರು. ಇದಕ್ಕೆ ಉತ್ತರ ನೀಡಿದ ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ, ಬಡವರಿಗೆ ಸಮಸ್ಯೆಯಾಗದಂತೆ ಕಾರ್ಡ್ ರದ್ದು ಮಾಡಲಾಗಿದೆ, ಅರ್ಹರಿಗೆ ಮರಳಿ ಕಾರ್ಡ್ ಕೊಡಲಾಗುತ್ತೆ. ಹಾಗೆಯೇ ಎಪಿಎಲ್ ವರ್ಗಕ್ಕೂ ಪಡಿತರ ವಿತರಣೆ ಬಗ್ಗೆ ಚರ್ಚಿಸಿ ನಿರ್ಧಾರವನ್ನ ಕೈಗೊಳ್ಳುವುದಾಗಿ ಭರವಸೆಯನ್ನ ಕೊಟ್ಟರು.
ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಗೆ ಆದಾಯ 1,20,000 ಇರೋರಿಗೆ ಬಿಟ್ಟು ಉಳಿದ ಎಲ್ಲ ಕಾರ್ಡ್ದಾರರಿಗೂ ಏನು ತಕರಾರಿಲ್ಲದೆ ಅಕ್ಕಿಯನ್ನು ಸರಬರಾಜು ಮಾಡ್ತಾ ಇದ್ದೀವಿ. ಅದು ಯಾವುದು ಗೊಂದಲ ಇಲ್ಲ ಅಂತ ನಾನು ಸಭಾಧ್ಯಕ್ಷರಿಗೆ ತಿಳಿಸ್ತೇನೆ.
ಇನ್ನು ಬೆಂಗಳೂರಿನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸಾ ದರ ಏರಿಕೆ ವಿಚಾರವನ್ನ ಜೆಡಿಎಸ್ನ ಶರವಣ ಸದನದ ಮುಂದಿಟ್ಟರು. ಬಡವರಿಗೆ ಚಿಕಿತ್ಸೆ ನೀಡುವ ಆಸ್ಪತ್ರೆಗಳ ದರ ಏರಿಕೆ ಸುಲಿಗೆ ರೀತಿ ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ರು. ಇದಕ್ಕೆ ಉತ್ತರಿಸಿದ ಶಿಕ್ಷಣ ಸಚಿವ ಶರಣಪ್ರಕಾಶ್ ಪಾಟೀಲ್, ಇನ್ನಷ್ಟು ಗುಣಮಟ್ಟದ ವೈದ್ಯಕೀಯ ಸೌಲಭ್ಯ ಕೊಡೋಕೆ ರೇಟ್ ಏರಿಕೆ ಮಾಡಲಾಗಿದೆ, ಇದನ್ನ ಹಿಂಪಡೆಯುವ ಪ್ರಶ್ನೆ ಇಲ್ಲ ಅಂತ ಸದನಕ್ಕೆ ಸ್ಪಷ್ಟನೆಯನ್ನ ಕೊಟ್ಟರು.
ಮಾನ್ಯ ಅಧ್ಯಕ್ಷರೇ, ಶರವಣ್ಣ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆ ಇದೆ. ಈ ರಾಜ್ಯದಲ್ಲಿ ಬಡವರ ಪರವಾಗಿ ಪ್ರಶ್ನೆ ಕೇಳಿದ್ದಾರೆ, ನಾನು ಅದನ್ನ ಅಭಿನಂದಿಸ್ತೀನಿ. ಒಳ್ಳೆಯ ಪ್ರಶ್ನೆ ಇದೆ, ತಪ್ಪಿಲ್ಲ. ಬಟ್ ಒಂದು ಮಾತು ಅವ್ರು ಏನು ಹೇಳಿದ್ರು ಅಂದ್ರೆ, ನೀವು 2 ಪಟ್ಟು 3 ಪಟ್ಟು ಮಾಡಿದ್ದೀರಿ ಅಂತ ಸದನಕ್ಕೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನು ಕಡತದಿಂದ ತೆಗೆಸ್ಬೇಕು. ಯಾಕಂದ್ರೆ ನಾವು ಪರಿಷ್ಕರಣೆ ಆಗಿರ್ತಕ್ಕಂಥದ್ದು 20%. ಎರಡು ಪಟ್ಟು 3 ಪಟ್ಟು ಅಂತಂದ್ರೆ ಅದಕ್ಕೆ ಬೇರೆ ಅರ್ಥ ಹೋಗುತ್ತೆ. 2 ಪಟ್ಟು 3 ಪಟ್ಟು ಅಂದ್ರೆ 3 ಟೈಮ್ಸ್ ಅಂದ್ರೆ 200%, 300%, 300%, 200% ಜಾಸ್ತಿ ಮಾಡಿಲ್ಲ ಮಾನ್ಯ ಅಧ್ಯಕ್ಷರೇ. ಇಲ್ಲಿ ಪರಿಷ್ಕರಣೆ ಆಗಿರೋದು ಸತ್ಯ, ಒಪ್ಕೊಂಡಿದ್ದೀವಿ. ಎಷ್ಟಂದ್ರೆ 20% ಪರಿಷ್ಕರಣೆ ಆಗಿದೆ.
ಯುವ ನಿಧಿ ಗ್ಯಾರಂಟಿ ಯೋಜನೆ ಅನುಷ್ಠಾನದ ಕುರಿತು ಬಿಜೆಪಿ ಶಾಸಕ ನವೀನ್ ಕೌಶಲಾಭಿವೃದ್ಧಿ ಸಚಿವರನ್ನ ಪ್ರಶ್ನೆ ಮಾಡಿದ್ರು. ಇದಕ್ಕೆ ಉತ್ತರಿಸಿದ ಸಚಿವ ಶರಣಪ್ರಕಾಶ್ ಪಾಟೀಲ್, ಕೆಲವೆಡೆ ತಾಂತ್ರಿಕ ದೋಷದಿಂದ ವಿತರಣೆಯಾಗಿಲ್ಲ, ಅದನ್ನ ಸರಿಪಡಿಸಲಾಗುತ್ತೆ, ಅದನ್ನ ಹೊರತುಪಡಿಸಿ ಉಳಿದೆಲ್ಲೆಡೆ ಅರ್ಜಿ ಹಾಕಿದ ಅರ್ಹರಿಗೆ ಯೋಜನೆ ತಲುಪ್ತಾ ಇದೆ ಅಂತೇಳಿ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ನಾನು ಕೊಟ್ಟಿರ್ತಕ್ಕಂಥ ಉತ್ತರ ಏನಂದ್ರೆ 20% ಪರಿಷ್ಕರಣೆ ಮಾಡಿದ್ದೀವಿ. ಇದು ನಿಜ. ಅದು ನಾವು ಸರ್ಕಾರ ಮಟ್ಟದಲ್ಲಿ ಮಾಡಿಲ್ಲ, ಅಲ್ಲಿ ನಮ್ಮ ಸಂಸ್ಥೆ ಮಟ್ಟದಲ್ಲಿ ನಮ್ಮ ಒಂದು ನಿಯಮ ಇದೆ, ಪ್ರತಿ 3 ವರ್ಷಕ್ಕೊಮ್ಮೆ ಪರಿಷ್ಕರಣೆ ಮಾಡಬೇಕು ಅಂತಕ್ಕಂಥ ನಿಯಮ ಇದೆ. ಎಲ್ಲ ಹಾಸ್ಪಿಟಲ್ಸಲ್ಲಿ ಇದು ಯೂಸರ್ಸ್ ಚಾರ್ಜಸ್ಸು ಆ ಒಂದು ಆಸ್ಪತ್ರೆ ಒಂದು ಸಮಿತಿ ರಚನೆ ಮಾಡಿ ಅಲ್ಲಿ ಡೈರೆಕ್ಟ್ರು, ಮೆಡಿಕಲ್ ಸೂಪರಿಂಟೆಂಡೆಂಟು, ಆಮೇಲೆ ಆಲ್ the HODs ಅವರೆಲ್ಲ ಸೇರಿಬಿಟ್ಟು ಯಾವ್ದಾವ್ದು ಪರಿಷ್ಕರಣೆ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಅವರೊಂದು ತೀರ್ಮಾನ ತೆಗೆದುಕೊಳ್ತಾರೆ. ಇದು ಸರ್ಕಾರ ಮಟ್ಟದಲ್ಲಿ ಆಗಿರ್ತಕ್ಕಂಥ ತೀರ್ಮಾನ ಅಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಸರ್ಕಾರ ಮಟ್ಟದಲ್ಲಿ ಆಗಿರ್ತಕ್ಕಂಥ ತೀರ್ಮಾನ ಅಲ್ಲ. ಆ ಸಂಸ್ಥೆ ಮಟ್ಟದಲ್ಲಿ ಅವರೊಂದು ಸಮಿತಿ ಮಾಡಿ ಅದು ಮಾಡಿದ್ದಾರೆ. 3 ವರ್ಷಕ್ಕೊಮ್ಮೆ ಮಾಡಬೇಕಾಗಿತ್ತು, ಆದ್ರೆ ಕೋವಿಡ್ ಇರೋದ್ರಿಂದ ಹಿಂದೆ 3 ವರ್ಷ ಮಾಡಿಲ್ಲ. ಅದಕ್ಕೆ ಈಗ 6 ವರ್ಷದ ನಂತರ ಪರಿಷ್ಕರಣೆ, 18ರಲ್ಲಿ ಪರಿಷ್ಕರಣೆ ಆಗಿದೆ.
ಉಳಿದಂತೆ ಸದನದಲ್ಲಿ ಕೆರಳಿದ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕರ ಪದೋನ್ನತಿಯನ್ನ 2025ರ ಫೆಬ್ರವರಿ ಒಳಗಾಗಿ ಮುಕ್ತಾಯಗೊಳಿಸುವ ಭರವಸೆಯನ್ನ ಸರ್ಕಾರ ನೀಡಿತು. ಹಾಗೆ ಅತಿಥಿ ಉಪನ್ಯಾಸಕರ ವೇತನ ಸಮಸ್ಯೆಯನ್ನ ಶೀಘ್ರದಲ್ಲೇ ಪರಿಹಾರ ಒದಗಿಸುವ ಭರವಸೆಯನ್ನ ಸರ್ಕಾರ ಸದನಕ್ಕೆ ನೀಡಿತು. ಶೂನ್ಯ ವೇಳೆಯಲ್ಲಿ ಕಲಾಪದಲ್ಲಿ ಕೃಷ್ಣಾ ಮೇಲ್ದಂಡೆ, ಭೂಸ್ವಾಧೀನ ಮತ್ತು ಪರಿಹಾರ ವಿತರಣೆ, ಬಾಣಂತಿಯರ ಸಾವಿನ ವಿಚಾರಗಳು ಪ್ರಸ್ತಾಪ ಆದವು. ಭೋಜನ ವಿರಾಮದ ಬಳಿಕ ಕಲಾಪದಲ್ಲಿ ನಿಯಮ 68ರ ಅಡಿಯಲ್ಲಿ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ವಕ್ಫ್ ಆಸ್ತಿ ವಿವಾದದ ಕುರಿತು ಸದನಕ್ಕೆ ಮಾಹಿತಿಯನ್ನು ಕೊಟ್ಟರು. ಚರ್ಚೆಯ ಕೆಲವೇಳೆ ಆಡಳಿತ ವಿಪಕ್ಷ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯಿತು.
ರೈತರು ಕೊಟ್ಟ ಮನವಿನ ಓದ್ದೆ ನಾನು.
ನಂದಷ್ಟೇ ನನ್ನ ವಿನಂತಿ ಇಷ್ಟೇ, ಈಗ ತಾವು ಕೂತಿರ್ತೀನಿ ನಾನು
ನಾನು
ಬನ್ನಿ ಹೋಗೋಣ,
ಹೇಳಿದೆ, ಹೌದಾ ಇಲ್ವಾ ಸರ್ ಹೇಳಿ?
ರೈತರು ಕೊಟ್ಟ ಮನವಿನ ಓದಿದ್ದೇನೆ.
ಬನ್ನಿ ಹೋಗೋಣಂತೆ.
ಆ ಮನವಿ ಸುಳ್ಳಾದ್ರೆ ಈ ರೈತರು
ಅವರೇ ಕೊಟ್ಟಿರೋದು. ಆಯ್ತು ಸರ್, ಒಂದೇ ಒಂದು ಪ್ರಶ್ನೆ. ಒಬ್ಬ ರೈತರಿಗೆ ಸಾಲ ಸಿಗ್ಬೇಕಾದ್ರೆ ವಕ್ಫ್ ಆಸ್ತಿ ಇದೆ ಅಂತ ಸಾಲ ಸಿಗುತ್ತಾ ಸರ್?
ಸ್ವಾಮಿ,
ಅದಕ್ಕೆ ನಮೂದು ಮಾಡೋದು,
ಹಾ ಹೇಳಿ.
ಸ್ವಾಮಿ,
ಅದಕ್ಕೆ ನಮೂದು ಮಾಡೋದು.
ಇಲ್ಲ ಸಿಗುತ್ತಾ ಸರ್?
ಸ್ವಾಮಿ,
ಇಲ್ಲ ನಾರಾಯಣ ಸ್ವಾಮಿ ಅವರೇ,
ಅದು ಪಾಣಿಗಳಲ್ಲಿ ನಮೂದು ಮಾಡಿದ್ರೆ
ನಿಮ್ಮಷ್ಟು ಬುದ್ಧಿವಂತನೂ ನಾನಲ್ಲ,
ವಿರೋಧ ಪಕ್ಷದ ನಾಯಕರಿಗೆ
ಅವನಿಗೇನು ಸಿಗಬಾರ್ದು ಅನ್ನೋ ಕಾರಣಕ್ಕೆ ಮಾಡೋದು.
ನಿಮ್ ತರ ವಿತಂಡವಾದನೂ ಮಾಡಲ್ಲ.
ಕೇಳ್ತಾ ಇದ್ದೀನಿ ಸರ್, ಒಂದೇ ಸಿಂಪಲ್ ಕ್ವಶನ್.
ನಾನ್ ಕ್ಲಾರಿಫಿಕೇಶನ್
ನನ್ನ ಹೊಲ ನನ್ನ ನನ್ನ
ಪಾಣಿಗಳಲ್ಲಿ ನಮೂದು ಮಾಡ್ತಿರೋದೇ ಆ ಕಾರಣಕ್ಕೆ.
ಕ್ಲಾರಿಫಿಕೇಶನ್ ಕೊಡ್ತೇನೆ.
ಕಾಲಮ್ ನಂಬರ್ 9 ಅಲ್ಲಿ ನನಗೆ ಸಾಲ ಸಿಗುತ್ತಾ?
ನಾನು ಕೂಡ ಅದು ವಿಸಿಟ್ ಮಾಡಿದ್ದೇನೆ, ನಾನು ಕೂಡ ಆ ಜಾಗಕ್ಕೆ ವಿಸಿಟ್ ಮಾಡಿದ್ದೇನೆ, ಕ್ಲಾರಿಫಿಕೇಶನ್ ಕೊಡ್ತೀನಿ
ನನಗೆ ಸಾಲ ಸಿಗುತ್ತಾ?
ಮಾನ್ಯ ಸಭಾಪತಿಗಳೇ.
ನಾನೀಗ.
ಅಂತಿಮವಾಗಿ ವಕ್ಫ್ ವಿಚಾರದಲ್ಲಿ ಕಾವೇರಿದ ಗದ್ದಲದಿಂದಾಗಿ ಸದನವನ್ನ ಮಂಗಳವಾರ ಬೆಳಿಗ್ಗೆ 10:30ಕ್ಕೆ ಮುಂದೂಡಲಾಯಿತು. Janardhan Hebbar, Zee Kannada News, Belagavi. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.